ಹೋ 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 ಹ್ಮ್ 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 ಹೋ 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 ಹ್ಮ್ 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 ಹ್ಮ್. ಹೋ ಮಲೆನಾಡಿನ ಮೈಸಿರಿಯೇ, ಹಾರವಿ ಜಾರಿಸು ಹೂಗರಿಯೇ, ನನ್ನೆಯ ಹಾಣೆಗೆ ನೀನಿಗೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವಿಗೆ. ಓ ಮಲೆನಾಡಿನ ಮೈಸಿರಿಯೇ, ಹಾರವಿ ಜಾರಿಸು ಹೂಗರಿಯೇ, ನನ್ನೆಯ ಹಾಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ, ಹಾರವಿ ಜಾರಿಸು ಹೂಗರಿಯೇ. ಈ ಗಂಗೆಯ ಹಾಣೆಗೆ ಕೈಕೊಡು, ಪನ್ನೀರಿನ ಮನಸಲಿ ಬರೆದಿಡು, ಅಂತರ ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ. ಹೋ ಮಲೆನಾಡಿನ ಮೈಸಿರಿಯೇ, ಹಾರವಿ ಜಾರಿಸು ಹೂಗರಿಯೇ. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು, ಮೇಘದ ದನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು. ಈ ದೇವರ ಹಾಣೆಗೆ ಕೈಕೊಡು, ಈ ಜ್ಯೋತಿಯ ಕಣ್ಣಲ್ಲಿ ನೆನಪಿಡು, ಆತ್ಮಕ್ಕೆ ಸಾವು ಇಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡವೋ. ಓ ಮಲೆನಾಡಿನ ಮೈಸಿರಿಯೇ, ಹಾರವಿ ಜಾರಿಸ ಹೂಗರಿಯೇ, ನನ್ನೆಯ ಹಾಣೆಗೆ ನೀನಿಗೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ.
ಓ ಮಲೆನಾಡಿನ ಮೈ ಸಿರಿಯೇ, ಹಾರವಿ ಜಾರಿಸು ಹೂಗರಿಯೇ, ನನ್ನೆಯ ಹಾಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈ ಸಿರಿಯೇ, ಹಾರವಿ ಜಾರಿಸು ಹೂಗರಿಯೇ. Thank you so much friends. ಈ ಮೂವಿ ಎಲ್ಲರಿಗೂ ಗೊತ್ತಿರ್ತದೆ, ಚೈತ್ರದ ಪ್ರೇಮಾಂಜಲಿ ಮೂವಿ, ರಘುವೀರ ಹೀರೋಯಿನ್ ಫ್ರೆಂಡ್ಸ್, ಓಕೆನಾ. ಸಾಹಿತ್ಯ ಮತ್ತು ಸಂಗೀತಗಾರರು ಹಂಸಲೇಖ ಅವರಾಗಿರ್ತಾರೆ. ಗಾಯಕ ಗಾಯಕಿಯವರು ಬಾಲಸುಬ್ರಹ್ಮಣ್ಯಂ, ಕೆ ಎಸ್ ಚಿತ್ರ ಅವರಾಗಿರ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಣನೆ ಕೊಟ್ಟು ಹಾಡಿದ್ದಾರೆ ಬಾಲಸುಬ್ರಹ್ಮಣ್ಯಂ, ಕೆ ಎಸ್ ಚಿತ್ರ ಅವರು ಫ್ರೆಂಡ್ಸ್, ಓಕೆನಾ. ಹಂಸಲೇಖ ಅವರು ತುಂಬ ಸಾಹಿತ್ಯ ಸಂಗೀತವನ್ನು ತುಂಬ ತುಂಬ ಮಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದಾರೆ, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ನನ್ನ ಸಾಂಗ್ ಕೇಳಿ ಯಾರು ಆಡ್ಕೋಬೇಡಿ ಫ್ರೆಂಡ್ಸ್.